ಮಹಿಳೆಯರು ವಯಸ್ಸಾದ ಪುರುಷರನ್ನು ಇಷ್ಟಪಡಲು 5 ಕಾರಣಗಳು. ವಾಸ್ತವವಾಗಿ ವಯಸ್ಸಾದ ವ್ಯಕ್ತಿ ತನ್ನ ಹೆಂಡತಿಯನ್ನು ಉತ್ತಮವಾಗಿ ನೋಡಿಕೊಳ್ಳುತ್ತಾನೆ ಎಂಬ ಬಲವಾದ ನಂಬಿಕೆ ಮಹಿಳೆಯರಲ್ಲಿ ಇದೆ. ಏಕೆಂದರೆ ಅವನು ಈಗಾಗಲೇ ಬಹಳಷ್ಟು ಜೀವನವನ್ನು ಅನುಭವಿಸಿದ್ದಾನೆ. ಜೀವನದ ಆಳವನ್ನು ತಿಳಿದಿರುವ ಮನುಷ್ಯನು ತನ್ನ ಮಕ್ಕಳನ್ನು ಅದ್ಭುತವಾಗಿ ಮಾಡುತ್ತಾನೆ. ಅವನು ತನ್ನ ಜ್ಞಾನ ಮತ್ತು ಕೌಶಲ್ಯಗಳನ್ನು ತನ್ನ ಮಕ್ಕಳೊಂದಿಗೆ ಹಂಚಿಕೊಳ್ಳಲು ಪ್ರಚೋದಿಸುತ್ತಾರೆ. ಒಬ್ಬ ವಯಸ್ಸಾದ ವ್ಯಕ್ತಿಯು ಪ್ರಪಂಚ ಅರಿವಿಲ್ಲದ ಮಹಿಳೆಯನ್ನು ಬಹಳ ಎಚ್ಚರಿಕೆಯಿಂದ ನೋಡಿಕೊಳ್ಳಬಹುದು. ಆ ಮೆಚ್ಯೂರಿಟಿ ಹುಡುಗರಲ್ಲಿ ಎಷ್ಟು ಹುಡುಕಿದರೂ ಸಿಗುವುದಿಲ್ಲ. ಅಲ್ಲದೆ ಯುವತಿಯರು ವಯಸ್ಸಾದ ಪುರುಷರನ್ನು ಏಕೆ ಪ್ರೀತಿಸುತ್ತಾರೆ ಎಂಬ ವಿಷಯ ಬಂದಾಗ, ಅನೇಕ ವಯಸ್ಸಾದ ಪುರುಷರು ಹೆಚ್ಚು ಪ್ರಬುದ್ಧತೆ ಮತ್ತು ಜ್ಞಾನವನ್ನು ಹೊಂದಿರುತ್ತಾರೆ. ಆ ಅರಿವಿನ ಸೂಕ್ಷ್ಮತೆ ಇರುತ್ತದೆ. ಅಲ್ಲದೆ ಇಂತಹವರು ಹೆಚ್ಚು ಜಂಬ ಕೊಚ್ಚಿಕೊಳ್ಳುವುದಿಲ್ಲ ಎನ್ನುತ್ತಾರೆ ಹುಡುಗಿಯರು. ಅಲ್ಲದೆ ವಯಸ್ಕ ಪುರುಷರು ಮಹಿಳೆಯರನ್ನು ಹೇಗೆ ಆಕರ್ಷಿಸಬೇಕೆಂದು ತಿಳಿದಿದ್ದಾರೆ. ಅಲ್ಲದೆ ಪ್ರಬುದ್ಧ ಪುರುಷರು ಜೀವನವನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತಾರೆ. ಅವರು ತಮ್ಮ ಸಂಗಾತಿಗೆ ಆರಾಮದಾಯಕ ಜೀವನವನ್ನು ನೀಡಲು ಪ್ರಯತ್ನಿಸುತ್ತಾರೆ. ಇನ್ನೊಂದು ಬಹಳ ಮುಖ್ಯವಾದ ಕಾರಣವೆಂದರೆ ವಯಸ್ಸಾದ ಪುರುಷನು ತನಗಿಂತ ಕಿರಿಯ ಹೆಂಡತಿಯ ಕೋಪ ತಲ್ಲಣಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾನೆ. ಈ ಗುಣಗಳು ಹುಡುಗಿಯರನ್ನು ಹೆಚ್ಚು ಆಕರ್ಷಿಸುತ್ತವೆ ಎಂದು ಹೇಳುತ್ತಿದ್ದರೆ ರಿಲೇಷನ್ ಎಕ್ಸ್ಪರ್ಟ್ಸ್.